ಲಕ್ಷ್ಮೇಶ್ವರ ಪಟ್ಟಣದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ವತಿಯಿಂದ ಲಕ್ಷ್ಮೇಶ್ವರ ಪುರಸಭೆಗೆ ನೂತನವಾಗಿ ವರ್ಗಾವಣೆಯಾಗಿ ಅಧಿಕಾರ ವಹಿಸಿಕೊಂಡ ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿ ರವರನ್ನು ಸ್ವಾಗತಿಸಿ ಸನ್ಮಾನಿಸಿ ಗೌರವಿಸಿದರು. ಪೂರ್ಣವಿರಾಮ ಪೂರ್ಣವಿರಾಮ ಪೂರ್ಣವಿರಾಮ. ಈ ವೇಳೆ ಲಕ್ಷ್ಮೇಶ್ವರ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ಮಂಜುನಾಥ ಹೊಗೆಸೊಪ್ಪಿನ ಮಾತನಾಡಿ, ಪಟ್ಟಣದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಕಾರ್ಯಾಲಯ ತೆರೆಯಲು ಪುರಸಭೆಯ ಮಾಲಿಕಿಯ ಕಟ್ಟಡ ಮಾರ್ಕೆಟ್ ಮಳಿಗೆಯಲ್ಲಿ ಖಾಲಿ ಇದ್ದ ಒಂದು ರೂಮನ್ನು ಬಾಡಿಗೆ ನೀಡಲು ವ್ಯಾಪಾರಸ್ಥರ ಪರವಾಗಿ ಮನವಿ ಮಾಡಿಕೊಂಡರು. ಪುರಸಭೆಯಿಂದ ಮತ್ತು ಸರ್ಕಾರದಿಂದ ದೊರೆಯುವಂತಹ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರು ತಮ್ಮ ಕೈ ಬಲಪಡಿಸುತ್ತೇವೆ. ತಾವು ಲಕ್ಷ್ಮೇಶ್ವರ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾಗಿದ್ದು, ತಮ್ಮ ಮಾರ್ಗದರ್ಶನದಲ್ಲಿ ನಾವೆಲ್ಲ ನಡೆಯುತ್ತೇವೆ ಎಂದು ಹೇಳಿದರು. ಮನವಿ ಸ್ವೀಕರಿಸಿದ ಮುಖ್ಯಾಧಿಕಾರಿ ಮಹಾಂತೇಶ್ ಬೀಳಗಿರವರು ಮಾತನಾಡಿ, ಪಟ್ಟಣದ ಎಲ್ಲ ಬೀದಿ ಬದಿ ವ್ಯಾಪಾರಸ್ಥರ ಪರವಾಗಿ ಮತ್ತು ತಮ್ಮ ಸಮಸ್ಯೆಗಳಿಗೆ ಸದಾ ನಾವು ಸ್ಪಂದಿಸುತ್ತೇವೆ. ತಾವೆಲ್ಲರೂ ನಮ್ಮ ಕೈ ಜೋಡಿಸಬೇಕು. ಬೀದಿ ಬದಿ ವ್ಯಾಪಾರಕ್ಕಾಗಿ ಸರಕಾರದಿಂದ ಬರುವ ಎಲ್ಲಾ ಸೌಲಭ್ಯಗಳನ್ನು ತಮಗೆ ನಿಷ್ಠೆ, ಪ್ರಾಮಾಣಿಕತೆಯಿಂದ ದೊರಕಿಸಿಕೊಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಉಪಾಧ್ಯಕ್ಷರಾದ ಮುನಿರ್ ಅಹಮದ್ ಸಿದ್ದಾಪುರ, ಹನುಮಂತಪ್ಪ ರಾಮಗಿರಿ, ಮಂಜುನಾಥ ಬಸಾಪುರ್, ಮಹಬೂಬಲಿ ಜಮಾಲ್ ಖಾನ್ ವರ, ಪರಶುರಾಮ ಬಳ್ಳಾರಿ, ಸೋಮಪ್ಪ ಗೌರಿ, ಲಕ್ಷ್ಮಣ ಮುಳುಗುಂದ, ಶಬೀರ್ ಶಿರಹಟ್ಟಿ, ರಾಜಾಸಾಬ್ ಮುಲ್ಲಾನವರ, ಜಿಲಾನಿ ತಾಂಬೂಲಿ, ಇಮಾಮ್ ಹುಸೇನ್ ಮಖಾಂದಾರ್, ದಾದಾಪೀರ್ ಬೆಂಡಿಗೇರಿ, ಶರೀಫ್ ಸಾಬ್ ಒಂಟಿ ಸೇರಿದಂತೆ ಪುರಸಭೆಯ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಸೋಮಣ್ಣ ಎತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ಈ ನಮ್ಮ ಪುರಸಭೆಯ ಮುಖ್ಯಾಧಿಕಾರಿಯಾಗಿ ತಾವು ಬಂದಿರ್ತಾರ. ಜೊತೆಗೆ ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಅಧ್ಯಕ್ಷರಾಗೂ ಬರ್ತಾರ. ನಮ್ಮ ಒಂದು ಒಳ್ಳೆಯ ಆಫೀಸರ್ ಸಿಕ್ಕಾರ. ಮತ್ತು ನಾವೆಲ್ಲ ಬೀದಿ ಬದಿ ವ್ಯಾಪಾರಸ್ಥರು ಅವರಿಗೆ ಎಲ್ಲ ಥರದ ಸಹಕಾರ ಕೊಟ್ಟು ತಾವು ಅವ್ರು ಏನು ಹೇಳ್ತಾರ, ಅವ್ರು ಏನು ಮಾರ್ಗದರ್ಶನ ಕೊಡ್ತಾರ, ಅವ್ರ ನೇತೃತ್ವದಾಗ ನಾವು ಊರಿನ ಎಲ್ಲ ಕೆಲಸ ಕಾರ್ಯಗಳಿಗೂ ನಾವು ತೊಡಗಿಸ್ಕೊಳ್ಳೋಣ. ಅವ್ರು ನಮ್ಮ ಅಧ್ಯಕ್ಷರಾಗಿರ್ತಾರ, ಅವ್ರ ಆದೇಶ ಪಾಲನೆ ಮಾಡೋಣ. ಎಲ್ಲರೂ ಅವ್ರಿಗೆ ಸಹಕಾರ ಕೊಡ್ತೀವಿ ಅಂತ ಸರ್ಗೆ ಹೇಳ್ತೀವಿ. ಅದ್ರ ಪ್ರಯುಕ್ತ ನಮ್ಮ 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 ಕುರಿತು ಸರ್ ಒಂದು ನಾಲ್ಕು ಮಾತು ಮಾತಾಡಲಿಕ್ಕೆ.